ಅಣ್ಣಣ್ಣ ಏ ಮತ್ತೆ
ಓ ಹೇಳ್ಬೇಕಲ್ಲ, ಈ ಜನ ಸಾರ್ತಿಲ್ಲ ನಮಗೆ, ನಮ್ಮ ಕೈ ಕೈ
ಹಾ ಹುಲಿ, ಆನೆ, ಕಾಡಾನೆ ಇದಾವ.
ನನಗೆ ನಿಮ್ ಟೀ ಶರ್ಟ್ ಇಷ್ಟ ಆಯ್ತು. ಟೀ ಶರ್ಟ್ ಟೀ ಶರ್ಟ್ ಇಷ್ಟ ಆಯ್ತು.
ಹುಡುಗಲಿ ಚಿಹ್ನೆ ಹಾಕೊಂಡು ಸಿ ಪಿ ಐದು ಚಿಹ್ನೆ ತೋರ್ಸಂಗ್ ಆಗ್ತದೆ.
ಹಂಗೆ
ಯಾವಾಗ ಟೀ ಶರ್ಟ್ ಎಲ್ಲಿದ್ದು?
ಅದು ಇವರು ಆಗ ಜಾನೇಂದ್ರ ಅವರು ಒಂದು ಬ್ಯಾಗ್ ಕೊಟ್ಟು ಕಳ್ಸಿದ್ರು ಎಲ್ಲರಿಗೂ, ಕೊಡಿ ಎಲ್ಲರಿಗೂ, ನಮ್ಮವರಿಗೆ ಎಲ್ಲರಿಗೂ ಕೊಡಿ ಅಂತ.
ಹಾ. ಹ್ಮ್ ಹ್ಮ್
ಅದು ನಮ್ಮ ಈ ಹೋಟ್ಲು ಸತ್ಯ ಮಗ ಬೆಂಗಳೂರಲ್ಲಿ, ಅವನೇನು ಮಾಡ್ದ, ಅಣ್ಣ ಒಂದು ಇರಲಿ ಅಂತ ಹೇಳಿ ನಂಗೆ ಕೊಟ್ಟ.
ಹ್ಮ್ ಹ್ಮ್.
ನಮ್ಮ ಅಪ್ಪನ ರೈತರ ಇವು
ಎಷ್ಟಿದಾವೆ ಎಷ್ಟಿದಾವೆ?
ಯಾವ ಇವು ಇವು ಇನ್ನೊಂದು ನಾಲ್ಕೈದು ಅದಾವ, ಅಲ್ಲೊಂದು ಎರಡು ಬೆಸ್ಟ್ ಬಂದೀನಿ.
ಹಾ ಹಾ. ಅಲ್ಲ, ಹೊಡೆದ್ರೆ ಮೇಯ್ಕ ಬರ್ತಾವ?
ಯಾವ ಇವು ಅಲ್ಲ ಮುಂದೆ ಹೋಗ್ತದೆ ನೋಡ್ರಿ ಅದು.
ಹಾ. ಹ್ಮ್.
ಅವು ಮೂರು ಅಷ್ಟೇ, ನಾಲ್ಕು ಕಾಳ ಜಾಸ್ತಿ ಅಂದ್ರೆ ಕಾಯ್ತವೆ.
ಹಾ. ಏನ್ ಏನಕ್ಕೆ ಏನೋ ತುಡ ಆಡ್ತವೇನ್ರಿ?
ಹುಡುಗ ಹಾಳಾದಂತ ತೋಟಕ್ಕೆ ನುಗ್ಗದು, ತೋಟಕ್ಕೆ.
ತೋಟಕ್ ನುಗ್ತಾವ?
ಇಲ್ಲಿ ಬೆರ್ಸಿ ನೀವು ಅಲ್ಲಿ ಬೆರ್ಸಿ ಬರ್ರಿ, ಆ ಹಳ್ಳ ನುಗ್ಗಿ ಅಲ್ಲಿ ಬರ್ರ ಅಂದ್ರೆ ಜನನೇ ಅಲ್ಲ.
ಹಾ. ಹ್ಮ್.
ಹಾಂ,
ಮತ್ತೆ ಅದಕ್ಕೆ ಇದು ಎಲ್ಲ ಕಟ್ಟಲ್ಲ?
ಎಂತ ಕಟ್ಟೋರು
ಕೊನೆಗೆ ಹೋಯ್ತಿದ್ದೀರಾ?
ಹ್ಮ್. ಎಷ್ಟು ವಯಸ್ಸು ನಿಮಗೆ?
ವಯಸ್ಸು
ಯಾರು ನಂಗೆ ನನ್ನ ಆಯ್ತು ಎಪ್ಪತ್ತು
ಹಾ, ಎಪ್ಪತ್ತು ವರ್ಷ ಆಯ್ತಾ?
ಎಪ್ಪತ್ತೈದು ನಿಮಿಷ.
ಎಂತ ನಾರಾಯಣಪ್ಪಲ್ಲ?
ಎಪ್ಪತ್ತೈದು ಮುಗಿಸ್ಬಿಟ್ರಾ?
ಅಲ್ಲ, ಈ ತರ ಅಲ್ಲ, ಈ ಈ ಗುಡ್ಡ ಕುಸಿತ ನೋಡಿದ್ರ ಈ ತರ?
ಸುವರ್ಣ ಮಹೋತ್ಸವ ಭಾರತ ಸ್ವತಂತ್ರ ಬಂದಾಗ ಹುಟ್ಟಿದ್ ನೀವು.
ಅವ್ರ ಮನೆ ಇಲ್ಲೇ ಅಲ್ಲ,
ಹಾ, ಅಲ್ಲ, ಮುಂದೆ ಹಿಂದೆ ಹಿಂದೆ.
ಹಿಂದೆ ಎಲ್ಲಿ ನೋಡಿಲ್ಲಪ್ಪ.
ಹ್ಮ್, ಈ ತರ ಮಳೆನೂ ನೋಡಿರ್ಲಿಲ್ಲ.
ಅಯ್ಯೋ, ಅದು ಮಾಡಿದ ಅವಾಂತರ ನೋಡಿದ್ರೆ ಇವಾಗ ನೋಡಿ, ಅಲ್ಲಿ ಸೈಡ್ಗೆಲ್ಲ ಬಂಡೆ ದೂರ ಐತಿ, ಬಂಡೆ ಮರ.
ಹಾ.
ಇದು ಕರೆಕ್ಟ್ ನೀರು ಬಂದಿದೆಯಲ್ಲ, ಹೀಗೆ ಹೋಗಿದ್ದು ನೋಡಿ ಅದು.
ಹ್ಮ್, ಅದೇ ಹಿಂಗ್ ಹಳ್ಕೊಂಡು ಹಿಂಗ್ ಕೆಳಗಿಂದ ಅದೇ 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 ಅದೇ
ಹೆಂಗ್ ಹೋಗಿದ್ದಲ್ಲ, ಹೀಗೆ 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 ನೀರು ಹೋಗಿರೋದು ಅದು.
ಬಿಸಿಲು ಬಿಡ್ತು ಮತ್ತೆ.
ಎಲ್ಲಿ ಕೊರಕ್ಲಾಯ್ತು ಅಲ್ಲಿ ಹೋಗಿದೆ ಅದು ಕರೆಕ್ಟಾಗಿ.
ಅದು
ಇನ್ನು ಇನ್ನು ಇನ್ನೂ ಇದಾವ ಜಾನುವಾರ?
ಹಾಂ, ನಮ್ಮ ಕಾಣ್ತಿಲ್ಲ. ಅವರ ಒಬ್ಬ ಇತ್ತ ಬಂದು ಮೂರು ಎಲ್ಲರ ಮನೆ ಹತ್ರ ಬೆಸ್ಟ್ ಬನ್ನಿ.
ಹಾ. ಹ್ಮ್
ಆಮೇಲೆ ಆಚೆ ಹೋದ್ವು ಏನಂತ ಗೊತ್ತಿಲ್ಲ ನನಗೆ. ಅವು ಎರಡು ಕರುಗಳು ಇಲ್ಲೆಲ್ಲ ನುಗ್ಗಿ ಒಳ ಬಂದು ಅವನು ಹೊರಗೆ ಹೊರಸ್ಬೇಕಾದ್ರೆ ಸಾಕಾಗೋದು ನನಗೆ.
ಹ್ಮ್.
ಕುಂಡು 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 ಕುಂಡು
ಮನ್ಯಾಗ ಬೇರೆ ಯಾರು ಇಲ್ಲ ಓಡಿಸ್ಕೆ ಬರಕ್ಕೆ?
ಎಲ್ಲಿ
ಅರ್ನ
ಹೋದು.
ಇದು
ನಾರಾಯಣ, ಅದು ಚಟುಂಬೆ ಗಿಡ ಅಂತ ಬರ್ತಲ್ಲ, ಚಟುಂಬೆ ಬಿಲ್ವಾರೆ ಚಟುಂಬೆ ಬರುತ್ತಲ್ಲ, ಸಣ್ಣದೇ
ಹಾ, ಅಮ್ ದೊಡ್ಡದಲ್ಲ ಈ ಸಣ್ಣದು. ಹಾ
ನಾನು ಬಂದು
ಸಸಿ ಅದಷ್ಟೇ.
ಹಾ, ಸಸಿ
ಬಂದಿದ್ದ ಸುಮ್ಮನೆ.
ಬಿಲ್ವಾರ್ ಸಸಿ, ಬಿಲ್ವಾರ್ ಬಿಲ್ವಾರ್ ಅದು
ಎಂತ ಅದು? ಬಿಲ್ವಾರನ ಅದು? ಆ ಸಣ್ಣ ಗಿಡ, ಗಿಡ ದೊಡ್ಡದಲ್ಲ.
ಹಾಂ ಹಾಂ, ಓ ಇದು ಹಾಂ
ಹಾ,
ಅರ್ನಲ್ಲಿ ಟೈಪ್ ಬರ್ತಲ್ಲ ಇದು ಚಟುಂಬೆ ಬಿಲ್ವಾರ್ ಮರ ಐತಲ್ಲ, ಬಿಲ್ವಾರ್ ಗಿಡ.
ಹಾಂ ಹಾಂ ಹಾಂ.
ಮಣ್ಣಿಲ್ಲಿ ಹಿಂಗಿತ್ತು.
ಅದೇ ಅದೇ ಸಮ ಮಾಡ್ಯಾರ ಅಷ್ಟೇ.
ಅಷ್ಟೇ.
ಕರ್ನ Karnataka ಜಾಗ ಇದು.
ಹ್ಮ್
ನೆಲನಲ್ಲಿ. ಹ್ಮ್.
ಬಿಸ್ಲಾಯ್ತು ಮನೆ ಹೋಗಲ್ಲ.
ಹೋಗ್ಬೇಕು. ಅವು ಎಲ್ಲಿ ಕಾಣಲ್ಲ ಇನ್ನು.
ಅಲ್ಲಿ ತೋಟದೊಳಗೆ ಐತ್ ನೋಡಿ ಒಂದು, ತೋಟದೊಳಗಡೆ ಐತ್ ನೋಡಿ ಅಲ್ಲಿ.
ಹಾಂ,
ಬೇಬಿ ತೋಟದೊಳಗಡೆ ಇದಾವ್ ನೋಡಿ,
ಅವೇ ಎರಡು ಕರುಗಳು ಮಾರ.
ಎರಡ್ ಮೂರ್ ಇದಾವ್.
ಮೂರಲ್ಲ, ಅವು ಎರಡೇ ಕರುಗಳು.
ಅಲ್ಲ, ಈ ಹುಲಿ ಗಿಲಿ ಹಿಡಿಯೋದು ಅವು ಇವು ಹಿಡಿತಾವ ಚಿರತೆ?
ಅಯ್ಯೋ, ಮೊನ್ನೆ ಹತ್ರ ಎರಡು ಕರುಗಳು ಹೋದವು.
ಮತ್ತೆ ಈ ವೈಕುಂಠ ಸಮಾರಾಧನೆಗೆ ವೆಯ್ಟ್ ಮಾಡ್ತಾ ಇರಿ.